ಶ್ರೀರಾಮ ಸೇನಾ ಹುಕ್ಕೇರಿ ನಗರ ಘಟಕ ವತಿಯಿಂದ ಇವತ್ತು ತಹಶೀಲ್ದಾರರ ಮನವಿ ಶ್ರೀರಾಮ ಸೇನಾ ರಾಷ್ಟ್ರೀಯ ಅಧ್ಯಕ್ಷ ಪೂಜಾಶ್ರೀ ಸಿದ್ದಲಿಂಗ ಸ್ವಾಮೀಜಿಗೆ ಭದ್ರತೆ ಹಾಗೂ ಕೊಲೆ ಸಂಚು ರೂಪಿಸಿದ್ದ ವ್ಯಕ್ತಿ ಬಂಧನಕ್ಕೆ ಆಗ್ರಹಿಸಿ ಹಾಗೂ ಷಡ್ಯಂತರ ರುವಾರಿ ಸಚಿವ ಪ್ರಿಯಾಂಕಾ ಖರ್ಗೆ ರಾಜೀನಾಮೆ ನೀಡಲೇಬೇಕು ಎಂದು ಆಗ್ರಹಿಸಿ ಆ ಮಾನ್ಯರೆ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಪೂಜಾ ಕರುಣೇಶ್ವರ ಮಠದ ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಕೊಲೆ ಮಾಡುವ ಬಗ್ಗೆ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ಕಾಂಟ್ರಾಕ್ಟರ್ ಸಚಿನ್ ಪಾಂಚಾಳ್ ಮರಣ ಪತ್ರದಲ್ಲಿ ಉಲ್ಲೇಖವಾಗಿದೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕಾ ಖರ್ಗೆ ಆಪ್ತರಾಜು ಕವನೂರ್ ಅನ್ನುವ ವ್ಯಕ್ತಿ ಈ ಹೇಯ ಕೊಲೆ ಬಗ್ಗೆ ಯೋಜನೆ ನಿರೂಪಿಸಿದ್ದ ಬಗ್ಗೆ ಉಲ್ಲೇಖವಾಗಿದೆ ಈ ಹಿನ್ನೆಲೆಯಲ್ಲಿ ಪೂಜ್ಯ ಸ್ವಾಮೀಜಿಗೆ ತಕ್ಷಣವೇ ರಕ್ಷಣೆ ನೀಡಬೇಕು ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನವಾಗಬೇಕು ಹಾಗೂ ಪ್ರಿಯಾಂಕಾ ಖರ್ಗೆ ರಾಜೀನಾಮೆ ತೆಗೆದುಕೊಳ್ಳಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಅನಿವಾರ್ಯವೆಂದು ಈ ಮೂಲಕ ಹುಕ್ಕೇರಿ ತಹಶೀಲ್ದಾರರವರಿಗೆ ಮನವಿ ಕೊಡಲಾಯಿತು ಈ ಸಂದರ್ಭದಲ್ಲಿ ಶ್ರೀರಾಮ ಸೇನಾ ರಾಜ್ಯ ಪ್ರಮುಖ ಶಿವರಾಜ್ ಅಂಬಾರಿ ವಿವೇಕ್ ಪುರಾಣಿಕ್ ರಾಹುಲ್ ಅಂಕ್ಲೆ ವಿಠಲ್ ಹೆಗ್ಡೆ ಮಾರುತಿ ಬೆನ್ನಾಡಿ ಅಜಿತ್ ರಾಣಿ ಕನ್ನಕವರ್ ಶ್ರೀರಾಮ ಸೇನಾ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು ಒಂದು ವಾರದಿಂದ ನಡೀತಾ ಇರುವಂತ ಬೆಳವಣಿಗೆ ನಾವು ನೋಡ್ತಾ ಇದ್ದೇವೆ ರಾಜ್ಯದಲ್ಲಿ ಸಚಿನ್ ಪಾಂಚಾಳ್ ಅನ್ನುವ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಆತ್ಮಹತ್ಯೆಗೆ ಕಾರಣ ಪ್ರಿಯಾಂಕ್ ಖರ್ಗೆ ಅನ್ನುವಂತ ಒಬ್ಬ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವನ ಆಪ್ತ ರಾಜು ಕಪ್ನೂರ್ ಎನ್ನುವ ಒಬ್ಬ ಕರಿಗೆ ಆಪ್ತ ಅವರ ದಬ್ಬಾಳಿಕೆ ದೌರ್ಜನ್ಯ ಅವರ ಹಿಂಸೆ ಅವರ ಕಿರುಕುಳದಿಂದ ಸಚಿನ್ ಪಾಂಚಾಳ್ ಎನ್ನುವ ಗುತ್ತಿಗೆದಾರ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಚಿವರು ಏನ್ ಮಾಡಬೇಕು ಜಿಲ್ಲೆಯಲ್ಲಿ ಸಮಾಜದಲ್ಲಿ ಏನ್ ಕೆಲಸ ಆಗಬೇಕು ಯಾವ್ದು ಅಭಿವೃದ್ಧಿ ಆಗಬೇಕು ಯಾರನ್ನ ಹಾಳು ಮಾಡಬೇಕು ಎಲ್ಲಿ ಭ್ರಷ್ಟಾಚಾರ ಮಾಡಬೇಕು ಎಲ್ಲಿ ಹಣ ತಿನ್ಬೇಕು ಯಾರನ್ನ ತುಳಿಬೇಕು ಅದನ್ನೆಲ್ಲ ಖರ್ಗೆ ಅವರೇ ಮಾಡಕ್ ಆಗುವುದಿಲ್ಲ ಅಂದ್ರೆ ಯಾವ್ದೇ ಸಚಿವರು ಮಾಡಕ್ ಆಗುವುದಿಲ್ಲ ಅವ್ರ ಮಾಡಿಸುವಂತ ಕೆಲಸ ಅವ್ರ ಯಾರು ಆಪ್ತರು ಆತ್ಮೀಯರು ಅವ್ರ ಅಕ್ಕ ಪಕ್ಕ ಸಂಬಂಧಿಕ ಅವ್ರ ಕಡೆಯಿಂದ ಈ ಕೆಲಸಗಳು ಮಾಡ್ತಾ ಹೋಗ್ತಾರೆ ಇದು ನಮ್ ಗಮನಕ್ಕೆ ಇರಬೇಕು ನೇರವಾಗಿ ಸಚಿವರನ್ನ ಬಂದು ಎಲ್ಲ ನಾ ಇದನ್ನ ಮಾಡ್ತೀನಿ ನಾನೇ ಇದನ್ನ ಮಾಡ್ತೀನಿ ಅಂತ ಹೇಳಕ್ ಆಗುದಿಲ್ಲ ಅವ್ರ ಆಪ್ತರ ಕಡೆಯಿಂದ ಮಾಡ್ತಾರೆ ಆ ಕೆಲಸ ಆಪ್ತ ರಾಜು ಕಪ್ನೂರ್ ಅನ್ನುವಂಥ ಒಬ್ಬ ವ್ಯಕ್ತಿ ಕರುಮೇಶ್ವರ ಮಠದ ಜೇವರ್ಗಿ ತಾಲೂಕಾ ಕಲಬುರಗಿ ಜಿಲ್ಲೆ ಅಂದೋಲಾದ ಕರುಮೇಶ್ವರ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರಿಗೆ ಕೊಲೆ ಮಾಡಬೇಕು ಯಾರು ಪ್ರಿಯಾಂಕ್ ಖರ್ಗೆ ಅನ್ನೋ ಅನ್ನುವಂಥ ಒಬ್ಬ ಮೀಸಲು ಕ್ಷೇತ್ರದ ಏನ ಎದುರಾಳಿ ಬಿ ಜೆ ಪಿ ಪಕ್ಷದ ಮಣಿಕಂಠ ರಾಠೋಡ್ ಅನ್ನುವಂತ ಒಬ್ಬ ವ್ಯಕ್ತಿ ಇದ್ರಲ್ಲ ಮುಂದಿನ ಚುನಾವಣೆ ಬರೋಕ್ಕಿಂತ ಮುಂಚೆ ಆ ವ್ಯಕ್ತಿನ ನಾವು ಮುಗಿಸಿ ಬಿಡಬೇಕು ಅನ್ನುವಂತ ಆಪ್ತ ರಾಜು ಕಪ್ನೂರ್ ಜೊತೆ ಸಿದ್ಧಲಿಂಗ ಸ್ವಾಮೀಜಿ ಅವರನ್ನ ಕಾಂಗ್ರೆಸ್ ವಿರೋಧಿ ಇದಾರೆ ಹಿಂದೂವಾದಿ ಇದ್ದಾರೆ ಅವ್ರನ್ನ ಮುಗಿಸಬೇಕು ನಮ್ಮ ವಿರೋಧಿ ಆದಂತ ಮಣಿಕಂಠ್ ರಾಠೋಡನ್ನು ಮುಗಿಸಬೇಕು ಬಸವರಾಜ್ ಮತ್ತಿ ಮೂಡ್ ಅನ್ನುವಂಥ ಒಬ್ಬ ಬಿಜೆಪಿ ಶಾಸಕನ ಮುಗಿಸಬೇಕು ಅನ್ನುವಂತ ಸಾಕಷ್ಟು ಸಾರಿ ಅವರು ಚರ್ಚೆ ಮಾಡಿದ್ದನ ವಿಷಯವನ್ನ ಸಚಿನ್ ಪಂಚಾಳ್ ಅವರ ವಿಷಯ ಬಂದಾಗ ಇವರು ಏನೋ ಒಂದು ಆ ಹೊತ್ತಿನಲ್ಲಿ ಹಣದ ವ್ಯವಹಾರ ಗುತ್ತಿಗೆದಾರ ಎಲ್ಲರೂ ಕೂಡಿ ಮಾಡ್ಬೇಕಾದ್ರೆ ವಿಶ್ವಾಸ ಬಿದ್ದ ರಾಜೀವ್ ಕಪ್ನೂರ್ ಹೇಳಿದರು ಆ ವಿಷಯವನ್ನ ಯಾವಾಗ ರಾಜೀವ್ ಕಪ್ನೂರ್ ಸಚಿನ್ ಮೇಲೆ ತಪ್ಪಾಳಿಕೆ ದೌರ್ಜನ್ಯ ಹಣದ ವ್ಯವಹಾರ ನೀಡ್ತಾ ಇತ್ತು ಆ ಹೊತ್ತಿನಾಗ ಅಸಹಾಯಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡು ಒಂದೇ ದಾರಿ ಅನ್ನುವಂಥದ್ದು ಯೋಚನೆ ಮಾಡಿದಾಗ ಸಚಿನ ಅದ್ರ ನಾನು ಯಾರು ಅನ್ಯಾಯ ಮಾಡಿದರು ಸಮಾಜಕ್ಕೆ ಯಾರು ಅನ್ಯಾಯ ಮಾಡ್ತಾರೋ ಹಿಂದುತ್ವಕ್ಕೆ ಯಾರು ಅನ್ಯಾಯ ಮಾಡ್ತಾರೋ ಈ ಸಚಿವರ್ತು ಮತ್ತು ಅವರ ಆತ್ಮನ ಮುಖ ಫೈಲ್ ಮಾಡಬೇಕಂತ ಹೇಳಿ ವ್ಯವಸ್ಥಿತವಾಗಿ ಏಳು ಪುಟ್ಟ ಅವರು ಆತ್ಮಹತ್ಯೆ ಮಾಡೋಕ್ಕಿಂತ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಏಳು ಏಳು ಪೇಜ ಅವರ ಡೆತ್ ನೋಟ್ ಅವರ ಸಾಯುವಂತ ಮುಂಚೆ ಬರೆದಿಟ್ಟು ಅವರು ಆತ್ಮಹತ್ಯೆ ಮಾಡ್ತಾರೆ ಅದನ್ನ ಯಾರ ಕಡೆನೂ ಕೊಟ್ಟು ಏನೋ ಪೇಚ್ ಮಾಡಿ ಏನೋ ಮಾಡಿಲ್ಲ ಅವರು ನೇರವಾಗಿ ಸಾಮಾಜಿಕ ಜಾಲತಾಣ ಜಾಲತಾಣದಲ್ಲೇ ಅಂದ್ರೆ ಇದು ಮುಚ್ಚು ಮರೆಯಾಗಿ ಎಲ್ಲೋ ಕ್ಲೋಸ್ ಆಗಬಾರ್ದು ಸಚಿವರು ತಪ್ಪಾಳಿಕೆ ದೌರ್ಜನ್ಯ ಜಾಸ್ತಿ ಇದೆ ಸಾಮಾನ್ ಜನಸಾಮಾನ್ಯರಲ್ಲಿ ಬದುಕಬೇಕಾದ್ರೂ ಯೋಚನೆ ಮಾಡ್ಬೇಕು ಅಂತ ಸ್ಥಿತಿ ನಿರ್ಮಾಣ ಮಾಡಿದಂತ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಅವ್ರದ್ದು ಒಂದ್ಸಾರಿ ಮುಖ ಸಮಾಜ್ ಆಗಲಿ ಅನ್ನುವ ಕಾರಣಕ್ಕೆ ಅವರು ಸಚಿವ ಪಾಂಚಾಳ್ ಅನ್ನುವಂಥ ವ್ಯಕ್ತಿ ತನ್ನ ಕೊನೆ ಹುಷಿರ ಚುರುಕುಕಿಂತ ಮುಂಚೆ ಏನ್ ಗೆದ್ದು ಬರೆದಿಟ್ಟಿದ ಅದರ ಪ್ರಕಾರ ರಾಜು ನೇರ ಸ್ಪಷ್ಟವಾಗಿ ಅವರ ಹೆಸರು ಬರೆದಿಟ್ಟಿದ್ದರು ಯಾರ್ಯಾರು ಕೊಲಬೇಕು ಯಾಕೆ ಕೊಲ್ಲಬೇಕು ಅನ್ನುವಂತ ಸಹಿತ ಸಂಪೂರ್ಣ ಏಳು ಪುಟ ಅವರ ಲಿಖಿತ ರೂಪದಲ್ಲಿ ಬರೆದಿಟ್ಟ ಒಂದು ದಾಖಲೆಯನ್ನು ಇವತ್ತು ಒಂದು ವಾರ ಆದ್ರೂ ಕೂಡ ಇಲ್ಲಿವರೆಗೆ ಆ ವ್ಯಕ್ತಿ ಮೇಲೆ ಎಫ್ಐಆರ್ ಹಾಕಿ ಅವನ್ನ ಅರೆಸ್ಟ್ ಮಾಡಿ ಅವ್ನ ತನಿಖೆ ಮಾಡುವಂತ ಯೋಚನೆ ಮಾಡಿಲ್ಲ ಒಂದೇ ಒಂದು ಘಟನೆ ಈಶ್ವರಪ್ಪನವರು ಬರುತ್ ಕೂಡ ಇಮ್ಮಿಡಿಯೇಟ್ ಆಗಿ ಎಲ್ಲಾ ಕಾಂಗ್ರೆಸ್ ಅವರು ಹೋಗಿ ಈಶ್ವರಪ್ಪರ ರಾಜೀನಾಮೆ ತಗೊಂಡು ಆ ವ್ಯಕ್ತಿ ಮೂಲೆ ಗುಂಪು ಮಾಡೋ ತನಕ ಬಿಟ್ಲಿಲ್ಲ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಉನ್ನತ ಸ್ಥಾನದಲ್ಲಿ ಇದ್ದಂಥ ಅವರ ಸಚಿವರು